ಆಕ್ಚುಲಿ ನಮ್ಮ ಮನೆಯವರಿಗೆ ಕಿಡ್ನಿ ಸ್ಟೋನ್ ಆಗಿತ್ತು ತ್ರೀ ಎಂ ಎಂ. ಅದು ಸ್ವಲ್ಪ ದಿನ ಆದ್ಮೇಲೆ ಆ ಕಿಡ್ನಿ ಟ್ಯೂಬ್ ಅಲ್ಲಿ ಹೋಗಿ ಸ್ಟ್ರಕ್ ಆಗಿದೆ. ಅದನ್ನ ಬ್ಲಾಸ್ಟ್ ಮಾಡ್ಬೇಕಂತ ಹೇಳಿದ್ರು. ಸೊ ಅದಕ್ಕೆ ನಮ್ಗೆ ಬ್ಲಾಸ್ಟ್ ಮಾಡ್ಸೋದ್ ಬೇಡ, ಹೀಗೆ ಏನಾದ್ರು ಟ್ರೀಟ್ಮೆಂಟ್ ಮಾಡೋಣ ಅಂತ ಅನ್ಕೋತಾ ಇದ್ವಿ.
ಓಕೆ,
ಸೊ ಅದಕ್ಕೆ ಯಾವ ಪಾಯಿಂಟ್ ಹಾಕ್ಬೋದು ಅಂತ.
ಸರಿ ಸರಿ. ಫಸ್ಟ್ ಅವ್ರ ಕೈ ಅಂಗೈ ಮುಟ್ಟಿ ನೋಡಿಮ್ಮ, ಬಿಸಿ ಇದೆನಾ ತಣ್ಣಗಿದೆನಾ ಅಂತೇಳಿ.
ಹಾ. ಆ, ಬಿಸಿ ಇದೆ.
ಹಾ, ಬಿಸಿ ಇದೆ ಅಂತಂದ್ರೆ ಏನಾಗಿ ನಿಮ್ಗೊಂದು ಪಾಯಿಂಟ್ ತೋರಿಸ್ತೀನಿ.
ಹ್ಮ್. ಓಕೆ.
ಈ ಪಾಯಿಂಟ್ ಅನ್ನ ಜಸ್ಟ್ ಟ್ವೆಂಟಿ ಟೈಮ್ಸ್ ಎರಡು ಕಾಲಲ್ಲಿ ಪ್ರೆಸ್ ಮಾಡಿ. ಕಾಣಿಸ್ತಾ ಇದೆ ಅಲ್ವಾ?
ಹಾ, ಕೆ ಟೆನ್ ಪ್ರೆಸ್ ಮಾಡಿ. ಹಾ, ಕೆ ಟೆನ್ ಮಾಡಿದ್ದೆ ಸರ್ ನಾನು.
ಹಾ, ಮಾಡಿದ್ರಿ ಅಲ್ವಾ? ಓಕೆ.
ಅಂದ್ರೆ ಅದು ಬ್ಲಾಡರ್ ಇದ್ರೂನು ಬೀಳತ್ತೆ ಅಲ್ವಾ ಹಾಗಾದ್ರೆ ಅದು?
ಇಲ್ಲ, ಕೆ ಟೆನ್ ಪ್ರೆಸ್ ಮಾಡಿದಾಗ ಕಿಡ್ನಿ ಸ್ಟೋನ್ ಯಾಕಾಗಿರುತ್ತೆ ಅಂದ್ರೆ ಅಲ್ಲಿ ಕಿಡ್ನಿನಲ್ಲಿ ನೀರಿನ ಅಂಶ ಕಡಿಮೆ ಇರುತ್ತೆ, ಹಾಗಾಗಿ ಕಿಡ್ನಿ ಸ್ಟೋನ್ ಆಗುತ್ತೆ.
ಹಾ. ಓಕೆ.
ಅವ್ರಿಗೆ ಸ್ವಲ್ಪ ಬಾಳೆ ದಿಂಡಿನ ಜ್ಯೂಸು, ಓಕೆ, ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಜ್ಯೂಸು, ಸೊ ಈ ತರ ತಂಪಾದ ಪದಾರ್ಥ ಮತ್ತು ಊಟ, ಮಧ್ಯಾಹ್ನ ಊಟದ ಜೊತೆ ಒಂದ್ ಸ್ವಲ್ಪ ಎರಡ್ ಮೂರ್ ಸೌತೆಕಾಯಿ ಪೀಸು ಕೊಡಿ.
ಹಾ.
ಆದಷ್ಟು ಮಸಾಲೆ ಪದಾರ್ಥಗಳನ್ನ ಕಡಿಮೆ ಮಾಡಿ, ಚಿಕನ್ ಮತ್ತೆ ಮೊಟ್ಟೆ ಈ ತರ ಹೀಟ್ ಆದ ಪದಾರ್ಥಗಳನ್ನ ಕಡಿಮೆ ಮಾಡಿ. ಇದನ್ ಮಾಡ್ಬಿಟ್ಟು ನಾನೊಂದ್ ಮೂರ್ ಕಲರ್ ಹೇಳ್ತೀನಿ, ಈ ಮೂರ್ ಕಲರ್ನ ನೀವು ಹಾಕಿ
ಅಂದ್ರೆ ಹಾ. ಓಕೆ. ಅಂದ್ರೆ ಅದು ಅಲ್ಲಿ ತುಂಬಾ ಪೇನ್ ಬರುತ್ತೆ, ತಡ್ಕೊಳಕ್ ಆಗಲ್ಲ ಈ ತರ ಬ್ಯಾಕ್ ಪೇನು. ಸೊ ಮತ್ತೆ ಹೊಟ್ಟೆ ನೋವು ಆ ಮೂಮೆಂಟ್ ಅಲ್ಲಿ ಆ, ಒಂದ್ ಹತ್ತು ನಿಮಿಷ ತುಂಬಾ ಪೇನ್ ಬಂದಂಗ್ ಫೀಲ್ ಆಗುತ್ತೆ ಅವರಿಗೆ.
ನೋಡಿ. ಕೈಯಲ್ಲಿ ಇದು ದೇಹದ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ, ಇದು ಬೆನ್ನು ಮೂಳೆ, ಇದು kidney reflex.
ಓಕೆ. Okay. ಹ್ಮ್.
Okay, so ಈ ಕಿಡ್ನಿ ಸ್ಟೋನ್ ಮೂವ್ ಆಗ್ಬೇಕು ಅಂದ್ರೆ ಅಲ್ಲಿ ಸರ್ಕ್ಯುಲೇಷನ್ ಬೇಕು ನಮ್ಗೆ, ಬ್ಲಡ್ ಸರ್ಕ್ಯುಲೇಷನ್ ಆಗ್ಬೇಕು. ಸೊ ನೀವು ಜಸ್ಟ್ ಸ್ಕೈ ಬ್ಲೂ ಕಲರ್ ನ ನೀವು ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್ ಗೆ ಈ ತರ ಹಾಕಿ, ಎಡಗೈ ತೋರು ಬೆರಳು ನೋಡಿ, ಇದು ಮತ್ತೆ ಈ ಕಡೆ.
ಓಕೆ.
ಸೊ ಇಲ್ಲಿ ಹಾಕಿದಾಗ ಏನಾಗುತ್ತೆ, ಆ ಕಿಡ್ನಿನಲ್ಲಿ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಅದೇನಾದ್ರು ಯುಟೆ ಯುರೇಟರ್ ಬಂದಿದೆ, ಕೆಳಗಡೆ ಬಂದಿದೆ ಅಂದ್ರೆ ಇಲ್ಲಿ ನೀನು ಸ್ಕೈ ಬ್ಲೂ ಕಲರ್ ಹಾಕ್ಬೇಕು. ತೋರಿಸ್ತಾ ಇದ್ದೇನಲ್ವಾ ಮುಂದ್ಗಡೆ.
ಹ್ಮ್.
ಸೊ ಮುಂದ್ಗಡೆ ಈ ತರ ಈ ಟ್ರಯಾಂಗಲ್ ಶೇಪ್ ಅಲ್ಲಿ ನೀವು ಸ್ಕೈ ಬ್ಲೂ ಕಲರ್ ಹಾಕಿ.
ಓಕೆ. ಹಾ.
ಓಕೆ, ಇದೇ ತರ ನೀವು ಬಲಗೈ ಉಂಗುರ ಬೆರಳು ಆರೆಂಜ್ ಕಲರ್ ಹಾಕ್ಬೇಕು.
ಹ್ಮ್. ಓ. ಹಾ.
ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಆರೆಂಜು ಮತ್ತೆ ಇಲ್ಲಿ ಆರೆಂಜ್,
ಹ್ಮ್.
ಇಲ್ಲಿ ಮತ್ತೆ ಇಲ್ಲಿ ಆರೆಂಜು, ಇಲ್ಲಿ ಸ್ಕೈ ಬ್ಲೂ ಹಾಕಿದಾಗ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಹೋಲ್ಡಿಂಗ್ ಕಡಿಮೆ ಆಗ್ಬಿಟ್ಟು ರಿಲೀಸ್ ಆಗುತ್ತೆ ಕೆಳಗಡೆ, ಆ ಪೇನು ಕಮ್ಮಿ ಆಗುತ್ತೆ ಇಮಿಡಿಯೇಟ್ ಆಗಿ.
ಓಕೆ. ಹ್ಮ್.
ಬಟ್ ಅದ್ ಬೇಗ ಕೆಳಗ್ ಬರ್ಬೇಕಂದ್ರೆ ಗ್ರೀನ್ ಕಲರ್ ಬೇಕು.
ಓಕೆ.
ಓಕೆ, ಈ ಗ್ರೀನ್ ಕಲರ್ ನ ಬಲಗೈ ತೋರು ಬೆರಳಿಗೆ ಕಿಡ್ನಿ ರಿಫ್ಲೆಕ್ಸ್ ಗೆ ಗ್ರೀನ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ.
ಹಾ.
ಮತ್ತೆ ಇಲ್ಲಿ ಈ ತರ ಟ್ರಯಾಂಗಲ್ ಶೇಪ್ ಅಲ್ಲಿ ಗ್ರೀನ್ ಹಾಕಿ. ಓಕೆ, ಸೊ ಮೂರೇ ಕಲರ್ ಯಾರಿಗೆ ಕಿಡ್ನಿ ಸ್ಟೋನ್ ಆದ್ರೆ ಇದು ಸ್ಕೈ ಬ್ಲೂ, ಇದು ಗ್ರೀನು, ಇದು ಆರೆಂಜು, ಇದು ಸ್ಕೈ ಬ್ಲೂ.
ಓಕೆ. ಹಾ. ಹಾ.
ಹಿಂದ್ಗಡೆ ಮತ್ತೆ ಮುಂದ್ಗಡೆ ಎರಡು ಹಾಕಿ, ಎರಡು ಇಲ್ಲ ಮೂರ್ ದಿವಸದ ಒಳಗಡೆನೆ ಡೈಲಿ ಒಂದು ತ್ರೀ ಟು ಫೋರ್ ಅವರ್ಸ್ ಹಾಕಿ, ಟೂ ಟು ತ್ರೀ days ಒಳಗಡೆ ಸ್ಟೋನ್ ಕೆಳಗಡೆ ಬರುತ್ತೆ. ಸೊ ಮತ್ತೆ ಸ್ಟೋನ್ ಆಗ್ಬಾರ್ದು ಅಂದ್ರೆ ವಾರಕ್ಕೆ ಎರಡ್ ಸತಿ, ಎರಡು ವಾರಗಳ ಕಾಲ, ಜಾಸ್ತಿ ಬೇಡ, ಇವತ್ತು ಮತ್ತೆ ಮೂರ್ ದಿವಸ ಬಿಟ್ಟು ಮತ್ತೆ ಮೂರ್ ದಿವಸ ಬಿಟ್ಟು ಕೆ ಟೆನ್ ಪ್ರೆಸ್ ಮಾಡಿ. ಕಿಡ್ನಿ ಹೀಟ್ ಆಗಿರೋದ್ರಿಂದಾನೇ ನಾವು ಸ್ಟೋನ್ ಆಗೋದು. ಆ ಮೂಲ ಕಾರಣಕ್ಕೆ ಟ್ರೀಟ್ಮೆಂಟ್ ಕೊಡೋದ್ರಿಂದ ಆ ಸ್ಟೋನ್ ಮತ್ತೆ ಬರಲ್ಲ.